ಎಲ್ಲ ನನ್ನ ಆತ್ಮೀಯ ವೀಕ್ಷಕರಿಗೆ ನಾನು ತುತ್ತು ಒಂದು ವಿಡಿಯೋವನ್ನ ಇವತ್ತು ಮೊಬೈಲ್ ಮುಖಾಂತರ ಕಳಿಸ್ಕೊಡ್ತಾ ಇದ್ದೀನಿ ಒಂದು ಪವರ್ ಟಿವಿಯಲ್ಲಿ ಅಂದ್ರೆ ಕ್ಯಾಂಡಲ್ ಪ್ರೊಡಕ್ಷನ್ ಮಾಸ್ಟರ್ ಮತ್ತು ಸೆಕ್ಸ್ ಕ್ಯಾಂಡಲ್ ಕಂಪನಿಯ ಈ ಪವರ್ ಟಿವಿ ಎಂ ಡಿ ರಾಕೇಶ್ ಶೆಟ್ಟಿ ಅವರು ಇವತ್ತು ಒಬ್ಬ ಸಂತಸ್ತ ಮಹಿಳೆ ಅಂತ ಕೂಸ್ಕೊಂಡಿದ್ದಾರೆ ನನ್ನ ವಿರುದ್ಧವಾಗಿ ಒಂದು ವಿಡಿಯೋವನ್ನ ಇವತ್ತು ಬಿಡ್ತಾ ಇದ್ದಾರೆ ರಾಜ್ಯದ ಜನತೆಗೆ ಇದು ಸತ್ಯ ತಿಳಿಬೇಕಿದ್ರು ದೇವರಾಜೇಗೌಡರ ಹೋರಾಟವನ್ನ ಬದುಕು ಬಡೀಬೇಕು ಮತ್ತೆ ಈ ಹಗರಣದಿಂದ ಕೈ ತಪ್ಪಿಸಬೇಕು ಅಂತ ಹೇಳಿ ಒಂದು ಮಾಡಿರುವಂತಹ ಉನ್ನಾರ ಇದು ನಾನು ಸ್ಪಷ್ಟೀಕರಣ ಕೊಡ್ತೀನಿ ನಾನು ಏನು ಆ ವಿಡಿಯೋದಲ್ಲಿ ಕೊಡ್ತಿದ್ದಾರೆ ಮಹಿಳೆ ಅವರು ಇದರ ಗ್ಯಾಂಗ್ ನನ್ನ ಅನಿಡ್ರಾಫ್ಟ್ ಮಾಡಕ್ಕೆ ಬಂದಂತ ಗ್ಯಾಂಗ್ ಈ ಗ್ಯಾಂಗ್ನ ಒಂದು ಮಹಾನ್ ನಾಯಕರು ಯಾರು ಅಂತ ಅಂದ್ರೆ ಹಿಂದೆ ಬ್ಯಾಕ್ ಗ್ರೌಂಡ್ ತುಂಬಾ ಇದೆ ನಾಳೆ ನಾನು ಖುದ್ದಾಗಿ ಎಲ್ಲಾ ರಾಜ್ಯದ ಎಲ್ಲಾ ಮಾಧ್ಯಮದ ನಾನು ತುರ್ತು ಪತ್ರಿಕಾ ಕೊಡ್ತೀನಿ ಕರೀತೇನೆ ನಾನು ಅಲ್ಲಿ ಆಕೆ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಅಂದ್ರೆ ಅದರ ಹಿಂದೆ ನನ್ನ ಅನಿಟ್ರಪ್ ಮಾಡಬೇಕು ಅಂತ ಅಂತ ಹೇಳಿ ಒಂದು ಟೀಮ್ ರೆಡಿ ಮಾಡ್ತಾರೆ ಅಲ್ಲಿ ಕಾರಣ ಏನು ಅಂತ ಅಂದ್ರೆ ಇದರಿಂದ ಯಾರು ಕೈವಾಡ ಇದೆ ಅಂತ ಹೇಳ್ತಾ ನಾನು ಹೇಳ್ತೀನಿ ನಿಮಗೆ ಅವರು ಮತ್ತೆ ನನ್ನ ಗಂಡ ಧರ್ಮೇಂದ್ರ ಅಂತ ಹೇಳ್ತಾಳೆ ಆಕೆಯವರಲ್ಲಿ ಆಕೆ ಬಂದು ಶೆಟ್ಟರ್ ಹೆಣ್ಮಗಳು ಅವರಲ್ಲಿ ಆಕೆಯ ಗಂಡ ಮೋಹನ್ ಕುಮಾರ್ ಅಂತ ಹೇಳಿ ಟೈಲರ್ ಅವನು ಮತ್ತೆ ಧರ್ಮೇಂದ್ರ ಅಂತ ಅಂತ ಹೇಳಿ ಒಬ್ಬ ಒಬ್ಬ ದಲಿತ ಸಮುದಾಯದ ಹುಡುಗ ಅವನು ಇವಳು ಆತನೇ ಗಂಡನಂತ ಅಂತ ಹೇಳ್ಕೊಂಡು ನನ್ನ ಮೇಲೆ ಒಂದು ಅನಿ ಟ್ರಾಪ್ ನ ಪ್ರಯತ್ನ ಪಡ್ತಾಳೆ ಅಲ್ಲಿ ಬೆತ್ತ ಎರಡು ಹೆಣ್ಣು ಮಕ್ಕಳನ್ನ ಕಕ್ಕ ಬಂದು ನಮ್ಮ ಹೋರಾಟವನ್ನು ನೋಡಿ ನನ್ನ ಬಗ್ಗೆ ಅಂತ ಹೇಳಿ ವಿಡಿಯೋ ಕಾಲ್ ಮಾಡ್ತಾಳೆ ಇದುವರೆಗೂ ಕೂಡ ಆಕೆ ನನ್ನ ನೇರವಾಗಿ ಸಂಪರ್ಕ ಇಲ್ಲ ವಿಡಿಯೋ ಕಾಲ್ ಮಾಡಿ ಅಲ್ಲಿ ಎರಡು ಹೆಣ್ಣು ಮಕ್ಕಳನ್ನ ಬಂದು ಬೆತ್ತಲೆ ಮಾಡಿ ಅಲ್ಲಿ ನನಗೆ ವಿಡಿಯೋ ಕಾಲ್ ನ ಮಾತಾಡೋಲ್ಲಿ ವಿಡಿಯೋ ಕಾಲ್ ಮಾಡಿ ಅಲ್ಲಿ ನನ್ನನ್ನು ಅನಿಡ್ರಾಪ್ ಮಾಡೋಕ್ಕಂತ ಮಾತಾಡಲಿ ಅನಿ ಡ್ರಾಪ್ ಮಾಡಕ್ ಪ್ರಯತ್ನ ಪಟ್ಟಾಗ ಅಲ್ಲಿ ನಾನು ಆಕೆಯ ವಿರುದ್ಧವಾಗಿ ಇಪ್ಪತ್ತೊಂಬತ್ತನೇ ತಾರೀಕು ಮಾರ್ಚ್ ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತ ತಾರೀಕು ಹೆಬ್ಬಾಳ ಪೊಲೀಸ್ ಠಾಣೆಯಲ್ಲಿ ನಾನು ಎಫ್ಐಆರ್ ದಾಖಲ ಮಾಡ್ತೀನಿ ಅನಿ ಡ್ರಾಪ್ ಕೇಸನ್ನು ಮನಿ ಡ್ರಾಪ್ ಮಾಡಿ ಅವಳು ನನಗೆ ಐದು ಕೋಟಿ ರೂಪಾಯಿ ದುಡ್ಡನ್ನೇ ಡಿಮ್ಯಾಂಡ್ ಮಾಡ್ತಾರೆ ಅವರು ಡಿಮ್ಯಾಂಡ್ ಮಾಡಿದಾಗ ನಾನು ಎಫ್ಐಆರ್ ರಿಜಿಸ್ಟರ್ ಮಾಡ್ತೀನಿ ಅಲ್ಲಿ ಎಫ್ಐ ಆರ್ ರಿಜಿಸ್ಟರ್ ಮಾಡಿದಾಗ ಒಂದನೇ ತಾರೀಕು ಇಲ್ಲಿಂದ ಪೊಲೀಸ್ನ ಅವರ ತಂಡ ಹೋಗಿ ಅವ್ರು ಬಂಧಿಸಿಕೊ ಬರ್ಬೇಕಂತ ಹೋಗ್ತಾರೆ ದಾಖಲೆಗಳನ್ನ ನೋಡ್ಕೊಂಡಲ್ಲಿ ಬಂಧಿಸಿ ಕರ್ಕೊಂಡ್ ಅಲ್ಲಿ ಅವಳ ಗಂಡ ಅಂತ ಹೇಳ್ಕೊಂಡಿದ್ದಲ್ಲ ಧರ್ಮೇಂದ್ರ ನನಗೆ ಆಟ್ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಮತ್ತೆ ಅದನ್ನ ರಾತ್ರಿಯಲ್ಲಿ ಬಿಟ್ಟು ಬರ್ತಾರೆ ಅಲ್ಲಿ ಅವರು ಮೂವತ್ತೊಂದನೇ ತಾರೀಕು ನನ್ನ ವಿರುದ್ಧವಾಗಿ ಫಸ್ಟ್ ಒಂದು ಅಟ್ರಾಸಿಟಿ ಕೇಸನ್ನು ಬುಕ್ ಮಾಡ್ತಾರೆ ಅಲ್ಲಿ ಅಟ್ರಾಸಿಟಿ ಕೇಸನ್ನು ಬುಕ್ ಮಾಡಿ ಅಲ್ಲಿ ನನ್ನ ಜಾತಿ ನಿಂದನೆ ಮಾಡಿದ್ರೆ ಫಸ್ಟ್ ಕೇಸನ್ನು ಹಾಕ್ತಾರೆ ಇಲ್ಲಿ ಕಾರಣ ಏನಂತಂದ್ರೆ ನಾನು ಆ ದಿನ ಅವಳನ್ನು ಅರೆಸ್ಟ್ ಮಾಡಿದ ನಾನು ಜೊತೆ ಹೋಗಿದ್ದೆ ಅಂತ ಅವ್ರು ಭ್ರಮೆ ಅದು ಆದ್ರೆ ನಾನು ನನ್ನ ಕಚೇರಿಯಲ್ಲಿ ಇರ್ತಿದ್ದೆ ನಾನಲ್ಲಿ ಮಧ್ಯಾಹ್ನ ಮೂರು ಗಂಟೆ ಮೂರು ಗಂಟೆಯಿಂದ ರಾತ್ರಿ ಏಳು ಗಂಟೆ ನಲವತ್ತೆಂಟು ನಿಮಿಷಗಳಿಂದ ಕಚೇರಿ ಒಳಗಡೆ ಸಿಸಿ ಗಮ್ ರೆಕಾರ್ಡ್ ಆಗಿದೆ ಅದನ್ನ ಈಗಾಗಲೇ ತನಿಖಾಧಿಕಾರಿ ಕೊಟ್ಟಿದ್ವಿ ನಾವಲ್ಲಿ ಸೊ ಅಟ್ರಾಸಿಟಿ ಕೇಸ್ ಫೈಲೂರಾಗುತ್ತೆ ನಿಮಿಷ ಗೊತ್ತಾದ ತಕ್ಷಣ ನನ್ನ ಲೈಂಗಿಕ ದೌರ್ಜನ್ಯ ಕೇಸಿಂದ ಫೈಲ್ ಮಾಡ್ತಾಳೆ ಅವಳಲ್ಲಿ ಆಕೆ ಆ ಲೈಂಗಿಕ ದೌರ್ಜನ್ಯ ಕೇಸ್ ಫೈಲ್ ಮಾಡಕ್ಕೆ ಯಾವ್ಯಾವ ರಾಜಕಾರಣಿಗಳು ಹಿಂದೆ ಇದ್ದಾರೆ ಅಂತ ಹೇಳಿ ನಾಳೆ ನಿಮಗೆ ಸುದೀರ್ಘ ಕೊಟ್ಟಿದ್ದೀನಿ ಅಲ್ಲಿ ಆಕೆ ಏನು ದೂರ್ತಾ ಇದ್ದಾಳಲ್ಲಿ ನನಗೂ ಯಾವುದೇ ಯಾವ್ದೇ ರಿಲೇಶನ್ಶಿಪ್ ಇಲ್ಲ ನನ್ನ ಜೊತೆ ಫೋನ್ ನಲ್ಲಿ ಮಾತಾಡಿ ಡ್ರಾಪ್ ಮಾಡೋಕ ಪ್ರಯತ್ನ ಪಟ್ಟು ಫ್ರೆಂಡ್ ಅವಳು ಏನು ಹೇಳಿದಾಳೆ ಅವಳು ಯಾವತ್ತು ಯಾವ ಸಮಯ ಹೇಳಿದಾಳಲ್ಲಿ ಆ ಸಮಯದಲ್ಲಿ ನಾನು ಇಲ್ಲ ಅವಳ ಮುಖವನ್ನು ನೋಡಿಲ್ಲ ನಾನಲ್ಲಿ ನಾನು ಅವಾಗ ಆ ಟೈಮ್ ಎಲ್ಲಿದ್ದೆ ಅಂತೇಳಿ ನಾನು ನಿಮ್ಗೆ ಇತ್ತು ದಾಖಲೆ ಸರ್ ಕೊಟ್ಟಿನಲ್ಲಿ ಸೊ ಇದೆಲ್ಲ ಇಷ್ಟು ದಿವಸಗಳ ಕಾಲ ರಾಕೇಶ್ ಶೆಟ್ಟಿ ಅವರು ನನಗೆ ಬಹಳ ದೊಡ್ಡ ಮಟ್ಟದಲ್ಲಿ ಬನ್ನಿ ಬನ್ನಿಗೌಡ್ರೆ ಮಾತಾಡೋಣ ಮಾತಾಡೋಣ ನಾವು ಇಬ್ಬರು ಒಟ್ಟಿ ಸೇರಿದ್ರೆ ಕುಮಾರಸ್ವಾಮಿ ಅವರ ಬಗ್ಗೆ ಬಳಿಬಹುದು ಅಂತ ಹೇಳಿ ಮಾತಾಡಿದ್ರು ಅಲ್ಲಿ ಮತ್ತೆ ಈ ಗ್ಯಾಂಗ್ ಮಾಸ್ಟರ್ ಗ್ಯಾಂಗ್ ಹಿಂದೆ ಡಿ ಕೆ ಶಿವಕುಮಾರ್ ಪಾತ್ರ ಏನು ಅದರಲ್ಲಿ ಇವನ್ ಏನ್ ಹೇಳ್ತಾನೆ ಯಾರು ಹೇಳಿ ಆ ನಿನ್ನೆ ಬಂದಂತ ಎಲ್ಲಾ ನೋಡ್ರು ರಾಕೇಶ್ ಶೆಟ್ಟಿ ದುಡ್ಡು ಕೊಟ್ಟರೆ ಏನ್ ಮಾಡ್ತಾನೆ ಅಂತ ಹೇಳಿ ಎಲ್ಲ ವಿಚಾರ ಹೇಳಿದಂತ ನಮ್ಮ ರೆಕಾರ್ಡ್ ಇದೆ ಅಲ್ಲಿ ನಾಳೆ ಆಕೆಯ ಮೇಲೆ ಆಗಿರೋ ಅಲಿಟ್ ಟ್ರಾಕ್ ಕೇಸು ಅದನ್ನು ಎಫ್ಐಆರ್ ಕಾಪಿ ತಗೊಂಡು ಡಾಕ್ಟರ್ ಒಂಬತ್ತಿನಲ್ಲಿ ಈಗ ಆಕೆಯನ್ನು ಯಾರು ತಕ್ಕ ಬಂದ್ರು ಯಾರು ಸಂಪರ್ಕ ಮಾಡಿದ್ರು ಆಕೆಯಲ್ಲಿ ಏನೇನು ಹೇಳಿಸ್ತಾ ಇದರಲ್ಲಿ ಆಮೇಲೆ ನನ್ನ ವಿಡಿಯೋ ಮಾಡ್ಕೊಂಡು ನನ್ನ ವಿಡಿಯೋ ಎಷ್ಟು ಮಿಕ್ಸ್ ಮಾಡಿದಾರೆ ಅದು ನನ್ನ ಆಡಿಯೋನ ಯಾವ ರೀತಿ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಮಿಕ್ಸ್ ಮಾಡಿದಾರೆ ಅದೆಲ್ಲ ಈ ಅಂತ ಗೊತ್ತಾಗಬೇಕು ಈ ವಿಡಿಯೋ ಇಂದ ಇವರು ಈ ಒಂದು ದೊಡ್ಡ ಪೆನ್ ಡ್ರೈವ್ ಸ್ಕ್ಯಾಮ್ ನಡೀತಾ ಇದೆಯಲ್ಲ ಅದು ಅದಕ್ಕೆ ಅದರ ಅಸಲಿ ಸತ್ಯ ಗೊತ್ತಾಗಬೇಕಂತಂದ್ರೆ ನನ್ನ ನನ್ನ ಬಗ್ಗೆ ಮಾಡಿದಂತ ಆರೋಪ ಸಂಪೂರ್ಣ ಬಹಿರಂಗ ಬಹಿರಂಗ ಗೊತ್ತಾ ಗೊತ್ತಾದಾಗ ಈ ಗೊತ್ತಾಕಿದಲ್ಲಿ ಟಜ್ವಾಲಿ ವಿಡಿಯೋ ಕೂಡ ಯಾವ ರೀತಿ ಮಿಕ್ಸಿಂಗ್ ಆಗಿದೆ ಅಂತ ಹೇಳಿ ಹಾಗಾಗಿ ನಾಳೆ ಬೆಳಿಗ್ಗೆ ನಾನು ಎಲ್ಲಾ ರಾಜ್ಯದ ಮಾಧ್ಯಮದ ಮುಂದೆ ನಾನು ಬರ್ತಾ ಇದ್ದೀನಿ ನನ್ನಲ್ಲಿ ಇವು ಸಮಯ ಆಗಿರೋದ್ರಿಂದ ನಾನು ಈ ಕರೆ ಕರೆಯಲಿ ನಾಳೆ ಬೆಳಿಗ್ಗೆ ಎಲ್ಲರ ಮಾಧ್ಯಮದ ಮುಂದೆ ವಿತ್ ದಾಖಲೆ ಸಮೇತ ಬರ್ತೀನಿ ನಮಸ್ಕಾರ ಧನ್ಯವಾದ